ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತಂಗಿ ಮನೆಯಿಂದ ಮಾಡಿರೋಂಥ ವಿಡಿಯೋನ ಹಾಕ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಎದ್ದು ಎಲ್ಲರೂ ನೋಡ್ಬೋದು, ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಸೇರಿಕೊಂಡ್ರೆ ಕೆಲಸ ಅಂತೂ ಬೇಗ ಆಗೋದಿಲ್ಲ. ತಿಂಡಿ ಒಂದು ಆಗ್ತಾ ಇದೆ, ಯಾಕೆಂದರೆ ಹೊಟ್ಟೆ ಚುರು ಚುರು ಅಂತ ಇರುತ್ತೆ. ಸೊ ಅದಕ್ಕೆ ಬೇಗ ಊಟ ಕೊಡಬೇಕು, ಅದಕ್ಕೆ ತಿಂಡಿ ಮಾಡ್ತಾ ಇದ್ದೀವಿ. ಇವತ್ತು ಈಚೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಬೇಗ ತಿಂಡಿ ತಿನ್ಕೊಂಡೆಲ್ಲ ರೆಡಿ ಆಗೋಣ ಅಂತ. ಮೇಘ ಇವತ್ತು ಆಲೂಗೆಡ್ಡೆ soyapalav ಮಾಡ್ತಾ ಇದ್ದಾಳೆ. ಸೊ ಅದನ್ನು ಹೇಗೆ ಮಾಡೋದು ಅಂತ ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ, ಪಲಾವು, ಬಿರಿಯಾನಿ ಈ ಥರ ಎಲ್ಲ. ಸೊ ಇದು ಅವಳು ಮಾಡೋದ್ರಲ್ಲಿ ಇದು ಒಂದು ನಂಗೆ ತುಂಬ ಇಷ್ಟ. ಸೊ ಅದನ್ನ ಹೇಗೆ ಮಾಡೋದು ಅಂತ ನಿಮಗೂ recipe ತೋರಿಸ್ತೀನಿ, ಬನ್ನಿ ನೋಡಿಬಿಟ್ಟು ಹೇಗಿತ್ತು ಅಂತೇಳಿ. ಫಸ್ಟು ಕಾಯಿ ತುರಿ ಹಾಕ್ಕೊಂಡಿದ್ದಾಳೆ, ಒಂದು ಅರ್ಧ ಹೋಳಷ್ಟು ಕಾಯಿ ತುರಿ, ಅದಕ್ಕೆ 4 ಲವಂಗ, 1 ಇಂಚು ಅಷ್ಟು ಚಕ್ಕೆ ಹಾಕ್ಕೊಂಡಿದ್ದಾಳೆ, ಪೀಸ್ ಪೀಸ್ ಮಾಡಿ ಹಾಕ್ಕೊಂಡಿದ್ದಾಳೆ. ಅದ್ರ ಜೊತೆಗೆ 2 ಇಂಚಷ್ಟು ಶುಂಠಿ, ಆಮೇಲೆ 1 ಇಡಿ ಆಗುವಷ್ಟು ಬೆಳ್ಳುಳ್ಳಿ, ಜೊತೆಗೆ 4ರಿಂದ 5 ಮೆಣಸಿಕಾಯಿ, 1-2 ಬ್ಯಾಡಗಿ ಮೆಣಸಿಕಾಯಿ. ಸೊ ಇದಿಷ್ಟು ತೊಗೊಂಡಿದ್ದೀವಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು 6 ಟೊಮೊಟೊ ತೊಗೊಂಡಿದ್ದೀವಿ. ದಪ್ಪ ದಪ್ಪು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ಒಳ್ಳೆ ಗ್ರೇವಿ ಕನ್ಸಿಸ್ಟೆನ್ಸಿ ಕೊಡುತ್ತೆ ಟೊಮೊಟೊ ಹಾಕ್ಕೊಂಡಷ್ಟು, ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾವಿಲ್ಲಿ 6 ಟೊಮೊಟೊ ತೊಗೊಂಡಿದ್ದೀವಿ. ಈ ಟೊಮೊಟೊನ ಹಾಕ್ಕೊಂಡು ಇವಾಗ ಚೆನ್ನಾಗಿ ರುಬ್ಕೊಳ್ಳೋಣ.
ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಾಯಿತು. ಇವಾಗ ಸಪ್ರೇಟು 2 ದೊಡ್ಡ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಆಲೂಗೆಡ್ಡೆ, ಒಂದು 3 ಹಸಿಮೆಣ್ಸಿಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಒಗ್ಗರಣೆಗೆ ಅಂತೇಳ್ಬಿಟ್ಟು. ಸೊ ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಸಿಡಿದ್ಮೇಲೆ ಒಂದೆರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಹಸಿ ಕರ್ಬೇವಿನ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಅದ್ರ ಜೊತೆಗೆ ಈರುಳ್ಳಿ ಮತ್ತು ಒಂದೆರಡು ಮೂರು ಹಸಿಮೆಣ್ಸಿಕಾಯಿ ಕುಯ್ದಿಟ್ಕೊಂಡಿದ್ವಲ್ಲ, ಸೊ ಅದು ಇದಿಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಪಲಾವ್ಗೆ. ಸೊ ಅದಕ್ಕೋಸ್ಕರ ಒಣಮೆಣ್ಸಿಕಾಯಿ ನೀವು ಎಷ್ಟೇ ಹಾಕಿದರೂ ಒಂದೆರಡು ಹಸಿಮೆಣ್ಸಿಕಾಯಿ ಹಾಕಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಸೊ ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಆಲೂಗೆಡ್ಡೆನ ಹಾಕ್ಕೊಳ್ಳೋಣ. ಆಲೂಗೆಡ್ಡೆನ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾವು ಯಾವುದೇ ಒಂದು ತರಕಾರಿಗಳನ್ನ ಹಾಕ್ತಾ ಇದ್ದಾಗೆ ಅದನ್ನು ಒಂದು 2-3 ನಿಮಿಷ, ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಅದು ಫ್ಲೇವರ್ ಚೆನ್ನಾಗಿ ಕಾಣುತ್ತೆ. ಅದು ಆಲೂಗೆಡ್ಡೆ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಹಾಕೋಕ್ಕಿಂತ ಮುಂಚೆನೇ ಸೋಯಾಬೀನ್ ಚಂಕ್ಸ್ ಇರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಅದರಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಒಂದ್ಸಲಿ ಕುದಿಸ್ಬಿಟ್ಟು ಅದು ಆರಿದ್ಮೇಲೆ ಅದರಲ್ಲಿರೋ ನೀರನ್ನೆಲ್ಲ ತೆಗೆದು ಸೈಡಲ್ಲಿ ಇಟ್ಕೊಂಡಿರಬೇಕು. ಅದು ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈ ಮಸಾಲೆನ, ಹಸಿ ಮಸಾಲೆ ಅಲ್ವಾ, ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಕುದಿಬೇಕು. ಈ ಟೈಮಲ್ಲಿ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಆ ಮಸಾಲೆನ ಒಂದು ರೌಂಡು ಕುದಿಸ್ಕೊಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಕುದೀತಾ ಇರೋದಕ್ಕೆ ನಾವಾಗಲೇ ಉಪ್ಪಾಕಿ ಕುದಿಸಿ ನೀರನ್ನು ಹಿಂಡಿ ಇಟ್ಟಿರುವಂಥ ಸೋಯಾಬೀನ್ ಚಂಕ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಹಾಕ್ಕೊಂಡ್ರೆ ನೀರೆಲ್ಲ ತೆಗೆದಿದ್ರೆ ಅದು ಉಪ್ಪು ನೀಟಾಗಿ ಹಿಡಿಯುತ್ತೆ. ಇಲ್ಲಿ ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೀವಿ. ಸೊ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಆಮೇಲೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಕುದೀತಾ ಇದೆ. ಈ ಟೈಮಲ್ಲಿ ನಾವು ನೀರು ಹಾಕ್ಕೊಳ್ಳೋಣ. ಆದಷ್ಟು ನೀವು ಬಿಸಿನೀರು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ನಾವು 2 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀವಿ, ಅದಕ್ಕೆ 4 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀವಿ. ಇವಾಗ ಇದನ್ನು ಒಂದ್ಸಲ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಅದು ಒಂದ್ಸಲ ಕುದ್ಮೇಲೆ ನಾವು ತೊಳೆದು ನೆನೆಸಿಟ್ಕೊಂಡಿದ್ದೀವಲ್ಲ ಅಕ್ಕಿನ, ಅದನ್ನು ಹಾಕ್ಕೊಳ್ಳೋಣ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಸೊ ಇವಾಗ ಅಕ್ಕಿನ ಹಾಕ್ಕೊಳ್ಳೋಣ ಬನ್ನಿ.
ಕವಿನೇ ಮಾಡ್ದವ ನೀರು ಕರೆಕ್ಟಾಗಿ ಹಾಕಿದ್ಯಾ? ಅದಕ್ಕೆ ಕೇಳಿದೆ.
ಅಕ್ಕಿ ಹಾಕಿದ್ಮೇಲೂ ಒಂದ್ಸಲ ಕುದಿಸ್ಕೊಬೇಕು. ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ ಅಕ್ಕಿ ಹಾಕಿದ್ಮೇಲೆ. ಇವಾಗ ಲಿಡ್ನ ಕ್ಲೋಸ್ ಮಾಡೋಣ. ಒಂದು ವಿಷಿಲ್ ಬರ್ಸಿದ್ರೆ ಸಾಕು. ಈಗ ಆಲ್ರೆಡಿ ಕುದ್ದಿರೋದ್ರಿಂದ ಸ್ವಲ್ಪ ಬೆಂದಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಷಿಲ್ನ ಬರ್ಸಿದ್ರೆ ಅನ್ನ ತುಂಬ ಚೆನ್ನಾಗಿ ಆಗಿರುತ್ತೆ. ನೋಡಿ ಇವಾಗ ಒಂದು ವಿಷಿಲ್ ಬಂದು ಕುಕ್ಕರೆಲ್ಲ ಆರದ್ಮೇಲೆ ತೆಗಿತಾ ಇದ್ದೀವಿ. ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ ಅಲ್ವಾ. ಇದು ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆಯೋ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿತ್ತು. ಸೊ ನೀವು ಮನೇಲಿ ಟ್ರೈ ಮಾಡಿ ಆಲೂ-ಸೊಯಾ ಪಲಾವ್ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ತುಂಬ ಟೇಸ್ಟಿಯಾಗಿತ್ತು, ನಮಗಂತೂ ಸಖತ್ ಇಷ್ಟ ಆಯಿತು. ನಿಮ್ಗೆ ಹೇಗಿತ್ತು ಅಂತ ನಮಗೂ ಗೊತ್ತಾಗಬೇಕು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು.
ಮೇಘ ಆ ಕಡೆ ತಿಂಡಿ ಮಾಡ್ತಾಯಿದ್ಲು, ಚಿನ್ನು ಪಾಪನ ಎತ್ಕೊಂಡಿದ್ಲಲ್ಲ, ಹೇಗೂ ಅವಳು ಸೈಲೆಂಟ್ ಆಗಿದ್ಲು. ಅಷ್ಟರಲ್ಲಿ ನಾನು ಕಸ ಗುಡ್ಸ್ಕೊಂಬಿಡೋಣ, ಈಚೆ ಕಡೆ ಬೇರೆ ಹೋಗೋಣ ಅಂತಿದ್ವಲ್ಲ, ಬೇಗ ಕೆಲಸ ಮುಗಿದ್ರೆ ಬೇಗ ಹೋಗಿ ಬರ್ಬೋದು. ಮಕ್ಕಳು ಕರ್ಕೊಂಡು ಹೋಗಿ ಬರೋಷ್ಟ್ರಲ್ಲಿ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಬೇಗ ಹೋಗೋಣ ಅಂದ್ಬಿಟ್ಟು ಕಸ ಗುಡ್ಸ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಕಸ ಗುಡ್ಸೋದು ಈಸಿ, ಮತ್ತು ಎಲ್ಲೇ ಹೋದರೂ ನಾನು ಆಲ್ಮೋಸ್ಟ್ ಕಸ ಗುಡ್ಸೋ ಕೆಲಸ ಎತ್ಕೊತೀನಿ. ಏನಕ್ಕೆ ಅಂದರೆ ನನಗೆ ಎಲ್ಲ ವಸ್ತುಗಳನ್ನು ಕರೆಕ್ಟಾಗಿ ಅದೇ ಪ್ಲೇಸ್ಗೆ ಇಟ್ಟು ನೀಟಾಗಿ ಗುಡ್ಸ್ಕೊಂಡು ಬರೋದಕ್ಕೆ ಇಷ್ಟ.
ಮತ್ತು ಬೇರೆ ಯಾರಾದರೂ ಕಸ ಗುಡಿಸಿದಾಗ ಅದೇ ತಿಟ್ಟಿಲ್ಲ ಇದೇ ತಿಟ್ಟಿಲ್ಲ ಅಂತ ಹೇಳ್ತಾ ಇರ್ತೀನಿ. ನನಗೆ ನೀಟಾಗಿ ಅದ್ರ ಪ್ಲೇಸಲ್ಲಿ ಅದು ಇಟ್ಬಿಟ್ಟು ಕಸ ಗುಡಿಸ್ಕೊಂಡ್ಬಿಟ್ರೆ ಮತ್ತು ಮನೇನೂ ಅಷ್ಟೇ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಆ ಥರ ಗುಡಿಸಿದಾಗ. ಸೊ ಅದಕ್ಕೆ ನಾನೇ ಕಸ ಗುಡಿಸ್ಬಿಡ್ತೀನಿ, ನೀನು ತಿಂಡಿ ಮಾಡ್ಕೊ ಅಂತ ಅವಳು ಮಾಡ್ಕೊತಾ ಇದ್ಲು. ಮತ್ತು ಮಕ್ಕಳು ನೋಡ್ಕೊಳ್ಳೋದಕ್ಕಿಂತ ನಮಗೆ ಅಮ್ಮಂದಿರಿಗೆ ಕೆಲವು ಟೈಮಲ್ಲಿ ಮಕ್ಕಳು ಯಾರು ನೋಡ್ಕೊಂಡ್ರೆ ಸಾಕು, ಕೆಲಸ ಎಲ್ಲ ನಾವೇ ಮಾಡ್ಕೊಬಿಡೋಣ ಅನಿಸ್ತಾ ಇರುತ್ತೆ. ಸೊ ನನಗೂ ಹಂಗೆ ಅನಿಸುತ್ತೆ ಒಂದೊಂದ್ಸಲಿ. ಸೊ ಚಿನ್ನು ಹೇಗಿದ್ರು ಪಾಪುನ ಆಟ ಆಡಿಸ್ತಾ ಇದ್ಲಲ್ಲ, ಅದಕ್ಕೆ ನಾನು ಕಸ ಗುಡಿಸ್ಕೊತಾ ಇದ್ದೆ. ಇಲ್ಲಿ ನೋಡ್ಬೋದು soya aloopalav ಸಖತ್ತಾಗಿತ್ತು. ಆಲೂ-ಸೊಯಾ ಪಲಾವ್ ಯಾವ ರೀತಿ ಬೇಕಾದರೂ ಹೇಳ್ಬೋದು, ತುಂಬ ಟೇಸ್ಟಿಯಾಗಿತ್ತು. ಸೊ ಇವಾಗ ತಿಂದ್ಬಿಟ್ಟು ಈಚೆ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮ ಬಂಗಾರಿ ನೋಡ್ಬೋದು, ನಾವೆಲ್ಲರೂ ಹೊರಡುವಾಗ ಬ್ಯಾಗ್ ತೊಗೊಂಡ್ರೆ ಅವಳೇ ಫಸ್ಟ್ ಹಾಕ್ಕೊಂಡು ಹೊರಡ್ತಾ ಇರ್ತಾಳೆ.
ಬಾಯ್. ಎಲ್ಲೋಗ್ತಾ ಇದ್ದೀರಾ? ಎಲ್ಲೋಗ್ತಾ ಇದ್ದೀರಾ ಬಂಗಾರಿ? ಬಾಯ್ ಬಾಯ್.
ನಾವು ರೆಡಿ ಆಗ್ತಾಯಿದ್ವಿ ಅಂತ ಹೇಳ್ಬಿಟ್ಟು ಮೇಘನ ಹಸ್ಬೆಂಡು ಪಾಪ ಪಾಪುನ ಅವರೇ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು. ಸೊ ಇವಾಗ ಆಲ್ರೆಡಿ ಬಂದಿದ್ದೀವಿ. ಇಲ್ಲಿ ಒಂದು ಆಶ್ರಮ ಇತ್ತು ನನ್ನ ತಂಗಿ ಮನೆ ಹತ್ರ. ಸೊ ಅಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಕಾಮಾಗಿದೆ ನೋಡೋದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ಲು. ಸೊ ಅಲ್ಲಿಗೆ ಬಂದಿದ್ದೀವಿ ಇವಾಗೆಲ್ಲರೂ.
ತುಂಬ ಚೆನ್ನಾಗಿದೆ ಪ್ಲೇಸು. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಒಂದು ಆಶ್ರಮ ಇದು. ಇಲ್ಲಿ ದೇವಸ್ಥಾನ ಥರನೂ ಇದೆ, ಮತ್ತು ಅಲ್ಲಿ ಕೂತ್ಕೊಳ್ಳೋಕ್ಕೆಲ್ಲ ಪ್ಲೇಸು, ಮತ್ತು ಮಕ್ಳಿಗೆ ಆಟಾಡೋಕ್ಕೆ ಪಾರ್ಕು ಎಲ್ಲ ಒಂಥರ ಮಕ್ಕಳು ಎಂಜಾಯ್ ಮಾಡ್ಬೋದು. ನಮಗೂ ಏನಾದರೂ ಸುಮ್ಮನೆ ಸಿಂಪಲಾಗಿ ಹೀಗೆ ಹೋಗಿ ಬರಬೇಕು ಅಂದರೆ ಈ ಪ್ಲೇಸ್ಗೆ ಹೋಗಿ ಬರ್ಬೋದು. ನನಗೆ ತುಂಬ ಇಷ್ಟ ಆಯಿತು. ತುಂಬ ತಣ್ಣಗಿದೆ ವಾತಾವರಣ ಕೂಡ. ಅಲ್ಲಿ ಬಿಸಿಲು ಎಷ್ಟಿತ್ತು ಗೊತ್ತಾ, ಆದ್ರೂ ಅಲ್ಲಿ ಓಡಾಡುವಾಗ ಸುತ್ತ ಇರೋ ಮರಗಳು ಮತ್ತು ಆ ಪ್ಲೇಸು ತಣ್ಣಗೆ ಕೂಲಿಂಗ್ ಎಫೆಕ್ಟ್ ಕೊಡ್ತಾಯಿತ್ತು. ನೋಡೋಕ್ಕೂ ಚೆನ್ನಾಗಿದೆ, ಮಕ್ಕಳು ಆಟ ಆಡೋಕ್ಕೂ ಸ್ಪೇಷಿಯಸ್ ಆಗಿದೆ. ಮಕ್ಕಳನ್ನ ಆರಾಮಾಗಿ ಕರ್ಕೊಂಡು ಹೋಗಿದ್ದು ಬರ್ಬೋದು. ಹಾಗೆಯೇ ಮುಂದೆ ಬಂದರೆ ಇಲ್ಲಿ ಒಂದೊಂದು ರೂಮ್ ಥರ ಮಾಡಿದ್ದಾರೆ. ಇಲ್ಲೆಲ್ಲ ಗೇಟ್ ಎಲ್ಲ ಹಾಕಿದ್ದಾರಲ್ಲ, ಇಲ್ಲಿ ಒಂದೊಂದು ಕಡೆ ಒಂದೊಂದು ಲಕ್ಷ್ಮಿನ ನಿಲ್ಲಿಸಿದ್ದಾರೆ ವಿಗ್ರಹಗಳು. ತುಂಬ ಚೆನ್ನಾಗಿದೆ. ಆದಿಲಕ್ಷ್ಮಿ, ವಿಜಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಈ ರೀತಿ ಎಲ್ಲ ಲಕ್ಷ್ಮಿಗಳನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿದೆ ಎಲ್ಲ. ಒಳಗಡೆ ಎಲ್ಲ ಹೋಗೋಂಗಿಲ್ಲ, ಪೂಜೆ ಗೀಜೆ ಏನೂ ಮಾಡಲ್ಲ. ಜಸ್ಟ್ ನಾವು ಈಚೆ ಕಡೆಯಿಂದ ಕೈ ಮುಕ್ಕೊಂಡು ಬರ್ಬೋದು. ಬಟ್ ಕಾಮಾಗಿ ತುಂಬ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿ, ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸ್ ಮಾತ್ರ. ಫುಲ್ಲು ಒಂಥರ ಸುತ್ತ ಹಸಿರು ಕಾಡು ತೋಟ ಥರ ಇದೆ. ತುಂಬ ಚೆನ್ನಾಗಿದೆ, ಮರಗಳೆಲ್ಲ ಇದೆ ಸುತ್ತ, ಚೆನ್ನಾಗಿ ಮಾಡಿದ್ದಾರೆ ಕೂಡ. ಇಲ್ಲಿವರೆಗೆ ನೋಡಿದ್ವಲ್ಲ, ಸೊ ಅಲ್ಲಿ ತನಕ ಫ್ರೀ ಎಂಟ್ರಿ ಇರುತ್ತೆ, ನಾವು ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಇಲ್ಲಿಂದ ಮುಂದೆ ಇಲ್ಲಿ ಬರಬೇಕು ಅಂದರೆ ಇಲ್ಲಿ ಎಂಟ್ರಿ ಫೀ ತೊಗೋಬೇಕು, ಮತ್ತು ವೀಡಿಯೋ ಏನಾದರೂ ಮಾಡಬೇಕು ಅಂದರೂ ಕೂಡ ಅದಕ್ಕೂ ಕೂಡ ಫೀಸ್ ತೊಗೊಬೇಕು. ಇಲ್ಲಿ ಒಳಗಡೆನೂ ತುಂಬ ಚೆನ್ನಾಗಿದೆ. ಸೊ ನಾವು ಫಸ್ಟ್ ಟೈಮ್ ಬಂದಿದ್ವಲ್ಲ, ಹೇಗಿದೆ ನೋಡೋಣ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದ್ವಿ. ವೀಡಿಯೋ ಮಾಡೋದಕ್ಕೂ ದುಡ್ಡು ಕೊಟ್ಟು ತೊಗೊಬೇಕು. ಸೊ ಅದಕ್ಕೂ ಇರಲಿ, ವೀಡಿಯೋ ಮಾಡ್ಕೊಳ್ಳೋಣ, ಫಸ್ಟ್ ಟೈಮ್ ಬಂದಿರೋದಲ್ವ ಅಂದ್ಬಿಟ್ಟು ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನಮಗೆ. ಈ ಥರ ಎಲ್ಲ ಇದೆ. ಇಲ್ಲಿ ತುಂಬ ಫುಲ್ ನೀರು ಬರುತ್ತಂತೆ, ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನೀರು ಹಾಕಿದ್ದಾರೆ ಅಷ್ಟೇ, ಒಂಥರ ಫಾಲ್ಸ್ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಏನಂದರೆ ನನಗೆ ಅದು ಬೇರೆದೆಲ್ಲ ನೋಡೋದಕ್ಕಿಂತ ಸುತ್ತ ಹಸಿರು ಮರಗಳು, ಅದರಿಂದ ಮೇಲ್ಗಡೆ ಎಷ್ಟೇ ಬಿಸಿಲಿದ್ರು ನಾವು ಓಡಾಡೋ ವಾತಾವರಣ ತುಂಬ ತಂಪಾಗಿತ್ತು, ಒಂದು ಸ್ವಲ್ಪನೂ ಸೆಕೆ ಆಗ್ತಾ ಇರಲಿಲ್ಲ. ಬಿಸಿಲು ಮಾತ್ರ ಹೆವಿ ಬಿಸಿಲಿತ್ತು, ಬಟ್ ಓಡಾಡೋದಕ್ಕೆ ಅಷ್ಟು ಅನಿಸ್ತಾ ಇರಲಿಲ್ಲ, ಯಾಕೆಂದರೆ ಸುತ್ತ ಮರ ಇತ್ತಲ್ವ, ತಣ್ಣಗಿರ್ತಾ ಇತ್ತು. ಸೊ ಇದು ಬಂದು vishvasanthiashram ಟ್ರಸ್ಟ್ ಅಂತ, ವಿಶ್ವಶಾಂತಿ ನಗರಲ್ಲಿರೋದು. ಅಶ್ವಿನ್ ಕುಂಟೆ ಬರುತ್ತಲ್ವ, ತುಂಬ ಕಾಮಾಗಿ ಪೀಸ್ಫುಲ್ಲಾಗಿ ಎಲ್ಲಾದರೂ ಹೋಗ್ಬಿಟ್ಟು ಬರಬೇಕು, ಒಂದು ಸ್ವಲ್ಪ ನೆಮ್ಮದಿ ಅಂತ ಅನಿಸ್ಬೇಕು ಅಂತಂದರೆ ಇಲ್ಲಿ ಬನ್ನಿ, ತುಂಬ ಚೆನ್ನಾಗಿದೆ. ಇದು ನೋಡ್ಬೋದು, ಕೃಷ್ಣ ಅರ್ಜುನಂಗೆ ಉಪದೇಶ ಮಾಡ್ತಾರಲ್ವ, ಸೊ ಅದು ರಥದ ರೂಪದಲ್ಲಿ ಒಂದು ಐಡಲ್ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅದು ಮಾಡಿರೋದು. ಕೆಳಗಡೆ ಎಲ್ಲ ಕಲ್ಲೆಲ್ಲ ಹಾಕಿದ್ದಾರೆ, ಅದು ತುಂಬ ಸುಡ್ತಾ ಇತ್ತು. ಸದ್ಯ ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಈ ಥರ ಗ್ರೀನ್ ಮ್ಯಾಟ್ ಹಾಕಿದ್ದಾರೆ ಮಧ್ಯದಲ್ಲಿ. ಸೊ ಅದರಲ್ಲಿ ಆರಾಮಾಗಿ ಓಡಾಡ್ಕೊಬೋದು. ಇಲ್ಲಿ ರಥ ನೋಡ್ಬೋದು, ಎಷ್ಟು ದೊಡ್ಡ ರಥ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಅದ್ರ ಕೆಳಗಡೆ ನಾವು ಹೋಗ್ಬೇಕು ಆ್ಯಕ್ಚುಲಿ. ಅದು ಒಂಥರ ಚೆನ್ನಾಗಿತ್ತು ನನಗೆ, ಇದೇನು ಈ ಥರ ಮಾಡಿದ್ದಾರೆ ಅಂತ. ಫಸ್ಟ್ ಟೈಮ್ ಬಂದಿರೋದು ರಥ. ರಥದ ಕೆಳಗಡೆ ಮೆಟ್ಲು, ಅಲ್ಲಿ ಹೋದರೆ ನಮಗೆ ದೇವಸ್ಥಾನ ಎಲ್ಲ ಇದೆ, ಚೆನ್ನಾಗಿದೆ. ಫಸ್ಟ್ ಇಲ್ಲಿ ಒಂದು ಹೆಣ್ಣು ದೇವರಿದೆ, ಹೋಗೋಣ ಅಂತ ಹೇಳಿದ್ರು ನನ್ನ ತಂಗಿ. ಸೊ ಅದಕ್ಕೆ ಅಲ್ಲಿ ಹೋದ್ವಿ, ಬಟ್ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲಿ ಟೈಮಿಂಗ್ಸ್ ಇದೆಯಂತೆ, ಸೊ ಅದಕ್ಕೋಸ್ಕರ ಹಾಗೆ ಬಂದ್ವಿ, ಡೋರ್ ಕ್ಲೋಸ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು. ಅದು ರಥದಲ್ಲೇ ಕೆಳಗಡೆ ಒಂದು ದೇವಸ್ಥಾನ ಇದೆ, ಮುಂದ್ಗಡೆ ರಥ ಬರುತ್ತೆ, ಮೇಲ್ಗಡೆ ಒಂದು ದೇವಸ್ಥಾನ ಇದೆ. ಬಟ್ ಇದು ಕ್ಲೋಸ್ ಆಗಿರೋದ್ರಿಂದ ನೋಡಿದ್ವಿ ಅಲ್ಲಿ ತನಕ ಹೋಗಿ ಓಪನ್ ಆಗಿದೆಯಾ ಅಂತ, ಬಟ್ ಓಪನ್ ಆಗಿರಲಿಲ್ಲ. ಸೊ ಹಾಗೆ ವಾಪಸ್ಸು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಬಟ್ ಆ ರಥದಲ್ಲಿ ಮಾಡಿದಾರಲ್ವ, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ದೊಡ್ಡದು, ತುಂಬ ಚೆನ್ನಾಗಿ. ಅದೇ ಒಂಥರ ಮೇನ್ ಆಫ್ ಅಟ್ರಾಕ್ಷನ್. ಒಳಗಡೆ ಬರ್ತಾ ಇದ್ದಂಗೆ ಓ ಏನು ಈ ಥರ ಮಾಡಿದಾರಲ್ಲ ಅಂತ ಚೆನ್ನಾಗಿ ಕಾಣುತ್ತೆ. ಅದು ಕುದುರೆ ಹಾಕಿ ಆಗಿರ್ಬೋದು, ಅಥವಾ ಕೃಷ್ಣ ಅರ್ಜುನಂಗೆ ಉಪದೇಶ ಮಾಡ್ತಿರೋದು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅದನ್ನ. ಅದಾದಮೇಲೆ ಇಲ್ಲಿ ಒಂದು ವಿಗ್ರಹ ಇದೆ, ತುಂಬ ಚೆನ್ನಾಗಿದೆ. ಇಲ್ಲೇ ಸಖತ್ತು ಕಾಮಾಗಿ ಸಖತ್ತಾಗಿದೆ ಪ್ಲೇಸು. ವಿಷ್ಣು ದಶಾವತಾರ ತೋರಿಸ್ತಾರಲ್ವ ಅರ್ಜುನಂಗೆ, ಆ ಮೂರ್ತಿನ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಎತ್ತರವಾಗಿ ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಹೇಗಿದೆ, ವಿಶ್ವರೂಪ ದರ್ಶನ ಥರನೇ ಇದೆ, ಸಖತ್ತಾಗಿ ಮಾಡಿದ್ದಾರೆ. ಅದು ನಿಜವಾಗ್ಲೂ ಹಾಗೆ ನಿಂತಿದೆಯೇನೋ ಅನ್ನೋ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಕಾಮಾಗಿದೆ ಗೊತ್ತಾ? ಆದರೆ ಅಲ್ಲಿರೋ ಬರೋ ಜನ ಸ್ವಲ್ಪ ಸೈಲೆಂಟಾಗಿದ್ದರೆ ಕಾಮ್ ಅನ್ಸುತ್ತೆ. ಎಲ್ಲರೂ ಮಾತಾಡ್ತಾ ಕುತ್ಕೊಂಡ್ಬಿಡ್ತಾರೆ, ಅಲ್ಲಿ ಎಕೋ ಆಗುತ್ತೆ ವಾಯ್ಸು. ಆ್ಯಕ್ಚುಲಿ ಅಲ್ಲಿ ಕೂತಿರೋರಿಗೆಲ್ಲ ಕೇಳಿಸ್ತಿದೆ. ಅವ್ರು ಯಾರೂ ಮಾತಾಡ್ದೇ ಸ್ವಲ್ಪ ಕಮ್ಮಿ ಇದ್ದಾಗ, ಒಬ್ಬರೋ ಇಬ್ಬರೋ ಇದ್ದಾಗ ಹೋದ್ರಂತೂ ಫುಲ್ಲು ತಣ್ಣಗೆ ಫುಲ್ಲು ಶಾಂತಿಧಾಮ ಅಂತ ಹೇಳ್ಬೋದು, ಆ ರೀತಿ ಇರುತ್ತೆ. ಎಷ್ಟು ದೊಡ್ಡ ಸ್ಪೇಸ್ ಗೊತ್ತಾ, ತುಂಬ ಚೆನ್ನಾಗಿದೆ. ಮತ್ತು ಆ ಕಡೆ ಸುತ್ತ ಬ್ಲ್ಯಾಕ್ ಬೋರ್ಡ್ಗಳ ಥರ ಕಾಣ್ತಾ ಇದೆ ಅಲ್ವಾ, ಅದರಲ್ಲೆಲ್ಲ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಮಾಡಿರೋ ಉಪದೇಶಗಳನ್ನ ಅಲ್ಲಿ ಬರೆದು ಅದರ ಅರ್ಥಗಳನ್ನ ತಿಳಿಸಿದ್ದಾರೆ. ಅದನ್ನ ಓದ್ಬೋದು ಬೇಕಂದರೆ, ಎಲ್ಲನೂ ಬರೆದಿದ್ದಾರೆ ಅನಿಸುತ್ತೆ. ಅದನ್ನು ಓದೋಷ್ಟ್ರಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ. ನಾವು ಅವಾಗವಾಗ ಒಂದೊಂದು ಓದ್ತಾ ಇದ್ವಿ. ಅದ್ರ ಜೊತೆಗೆ ಇಲ್ಲಿ ಕಂಬಗಳನ್ನ ಇಟ್ಟಿದ್ದಾರಲ್ವ, ಆ ವಿಶ್ವರೂಪ ದರ್ಶನ ಸುತ್ತ ಒಂದೊಂದು ಕಂಬ ಇಟ್ಟಿದ್ದಾರೆ. ಅಲ್ಲಿ ಸಪ್ತ ಋಷಿಗಳು ಅಂತ ನಾವು ಕರಿತೀವಲ್ಲ, ಆ ಋಷಿಗಳನ್ನ ಅಲ್ಲಿ ನಿಲ್ಲಿಸಿದ್ದಾರೆ. ಒಂದೊಂದು ಋಷಿಗಳನ್ನ ಹೆಸರುಗಳನ್ನ ಬರೆದು ಬರೆದು ಒಂದೊಂದು ಕಂಬದಲ್ಲಿ ನಿಲ್ಲಿಸಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ಅದು ತುಂಬ ಅಟ್ರಾಕ್ಷನ್ ಆಯಿತು ನನಗೆ. ಹೌದಲ್ವಾ, ಸಪ್ತ ಋಷಿಗಳು ಯಾರ್ಯಾರು ಗೊತ್ತಿರುತ್ತೆ, ಒಬ್ಬರು ಇಬ್ಬರು ಮೂರು ಜನ, ಬಟ್ ಎಲ್ಲರನ್ನೂ ನಾನು ಓದ್ಕೊಂಡು ಬಂದೆ ಯಾರ್ಯಾರಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದು ತುಂಬ ಅಟ್ರಾಕ್ಷನ್ ಆಯಿತು ನನಗೆ, ತುಂಬ ಚೆನ್ನಾಗಿತ್ತು. ಇನ್ನು ಈ ಕಡೆ ಸೈಡ್ ಬಂದರೆ ಹೇಳಿದ್ನಲ್ವ, ಫುಲ್ಲು ಗೋಡೆ ಮೇಲೆ ಅಂಟಿಸ್ಬಿಟ್ಟಿದ್ದಾರೆ. ಕಪ್ಪುದು ಕಲ್ಲು ಬರುತ್ತಲ್ವ, ಸೊ ಅದ್ರಲ್ಲಿ ಕೆತ್ತನೆ ಮಾಡಿ ಮಾಡಿ ಯಾರು ಬೇಕಾದರೂ ಓದ್ಕೊಬೋದು ಆರಾಮಾಗಿ. ಅದರದ್ದು ಏನು ಗೀತೆ ಮತ್ತು ಅದರದ್ದು ಸಾರ ಏನು ಅರ್ಥ ಅನ್ನೋದನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ತುಂಬಾ ಇದೆ, ಎಲ್ಲನೂ ಇದೆ. ಸೊ ನಾವು ಒಂದೆರಡು ಮೂರು ಓದ್ಕೊಂಡ್ವಿ ಅಷ್ಟೇ. ತುಂಬ ಚೆನ್ನಾಗಿತ್ತು. ಫುಲ್ ಒನ್ ರೌಂಡ್ ಬರ್ಬೋದು ಹಿಂದೆ. ಸೊ ಈ ರೀತಿ ಇದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಮತ್ತು ಅದಾದಮೇಲೆ ಅಲ್ಲೇ ಒಳಗಡೆ ಮಕ್ಕಳಿಗೆ ಪಾರ್ಕ್ ಕೂಡ ಇತ್ತು. ಸೊ ಅಲ್ಲಿ ಮಕ್ಕಳಿಗೆ ಆಟ ಆಡ್ಸ್ಕೊಂಡು ಕರ್ಕೊಂಬರೋಣ ಅಂತ ಹೋದ್ವಿ. ಇನ್ನು ನಾವು ದೇವಸ್ಥಾನ ನೋಡಿಕೊಂಡು ಆರಾಮಾಗಿ ನಾವು ನೆಮ್ಮದಿ ತೊಗೊಂಬಂದ್ಬಿಟ್ರೆ ಪಾಪ ಮಕ್ಕಳಿಗೆ ಒಂದು ನೆಮ್ಮದಿ ಅಂತ ಸಿಗೋದೇ ಆಟ ಆಡೋ ಜಾಗದಲ್ಲಿ. ಅವ್ರಿಗೂ ಆಟ ಆಡ್ಸೋಣ ಅಂದ್ಬಿಟ್ಟು ಇಲ್ಲಿ ಪಾರ್ಕ್ ಹತ್ರ ಕರ್ಕೊಂಡು ಬಂದ್ವಿ.
ಇರೇ ಬಂಗಾರಿ ಬಿಡ್ತೀನಿ, ಕೂರ್ಸು ಬಂಗಾರಿ. ಅಮ್ಮೋ ಇರು ಒಂದು ನಿಮಿಷ, ಕೂತ್ಕೋ ಕಾಲಿತ್ತು ಸಿಗಾಕೊಂಬಿಟ್ಟಳ ಕಾಲು.
ಅದು ಆ ಕಡೆ ಈ ಕಡೆ ಕಾಲು ಸಿಗಾಕತ್ತದೆ. ಹಿಡ್ಕೊ ಹಿಡ್ಕೊ ಹಿಡ್ಕೊಚಿ ಅಮ್ಮು ಕೈನ. ಹ್ಞೂ
ಹ್ಞೂ ಅಲ್ಲಿ ಹ್ಞೂ ಮತ್ತೆ ಅಕ್ಕ ಬಿಡ್ತಾಳ, ಅಕ್ಕ ಅಕ್ಕ ಬಿಡ್ತಾಳ.
ಹ್ಞೂ ಬಾರಮ್ಮ.
ಬರ ಅವಳು ಪಾಪನ ಇಲ್ಲಿ ನೀನು ಯಾಕೆ ಇಷ್ಟೊಂದು ಎದ್ರಿಕಂತೀಯ? ಚಿನ್ನೋ ಚಿನ್ನೋ ಹುಷಾರು, ಜಾರ್ ಬಿಡ್ತಾಳೆ ಕೈ ಕೆಳಗಡೆ.
ಏ ಬೇಡ ಬೇಡ, ಒಂದು ಕೈ ಹಿಡ್ಕೊ, ಒಂದು ಭುಜ ಹಿಡ್ಕೊ, ಭುಜ ಹಿಡ್ಕೊ.
ಹಿಡ್ಕೋ ಚಿನ್ನ, ಒಂದ್ ಕೈಲಿ ಹಿಡ್ಕೋ, ಭುಜ ಹಿಡ್ಕೋ. ಹ್ಞೂ ಅಲ್ಲಿ ಹಿಡ್ಕೋ, ಬಿಡು ಬಾನು.
ಹಾಂ ಈಗ ಬಿಡು. ಹಾಂ ಬಾನು.
ಹ್ಞೂ ಹ್ಞೂ ಕಾಲ್ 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 ಎತ್ಕೋಪ ಅವಳನ್ನ ಸಣ್ಣ ನಿಧಾನಕ್ಕೆ.
ಕಾಲು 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 ಬಂತು. ಹಾಂ ಹಾಂ
ಅವಳೇನು ಟೆಂಕ ಟೆಂಕ ಕುಣಿತಾಳವಳು.
ಹ್ಞೂ ಬಿಡು, ಬಿಟ್ಟು ಬಂದ್ಬಿಡು ಬಂದ್ಬಿಡು ಈಗ. ಇಲ್ಲಿ ನೋಡವ, ಇಲ್ಲಿ ನೋಡವ.
ಬಿಡು ಇವಾಗ, ಅವಳು ಇಟ್ಕೊಂಡು ಅವಳಂದ್ರೆ ಬಿಟ್ಬಿಡು, ಅವಳು ಹಿಡ್ತಾಳೆ.
ಅಮ್ಮೋ, ನೀನೇನು ಹೋಗಿ ಅವಳನ್ನ ಡಿಸ್ಟರ್ಬ್ ಮಾಡಬೇಡ.
ನನಗೆ ಈ ಪ್ಲೇಸಲ್ಲಿ ಇನ್ನೊಂದು ಅಟ್ರಾಕ್ಷನ್ ಆಗಿದೆ ಅಂದರೆ ಇದು ಬೃಂದಾವನ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ, ಆಮೆ ಮೇಲ್ಗಡೆ ಅದನ್ನು ಮಾಡಿದ್ದಾರೆ ಮತ್ತು ಅದ್ರ ಸುತ್ತ ದೇವತೆಗಳನ್ನ ಕೆತ್ತಿದ್ದಾರೆ. ತುಂಬ ಚೆನ್ನಾಗಿದೆ. ಕಪ್ಪು ಕಲ್ಲಲ್ಲಿ ಮಾಡಿದರೆ ತುಂಬ ಅಟ್ರಾಕ್ಷನ್ ಆಗಿ ಸಖತ್ತಾಗಿ ಕಾಣ್ತಾ ಇತ್ತು. ಅದು ಕೆಳಗಡೆ ನೋಡ್ಬೋದು ನೀವು ಆಮೆದು ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ನನಗಂತೂ ಸಖತ್ ಇಷ್ಟ ಆಯಿತು ಇದು. ಇದು ತುಂಬ ಮೇಯ್ನ್ ಅಟ್ರಾಕ್ಷನ್ ನನಗೆ ಅಲ್ಲಾಗಿದ್ದು. ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ. ದೇವ್ರ ಎದುರುಗಡೆ ಅದನ್ನು ಬೃಂದಾವನನ ಅಲ್ಲಿಟ್ಟಿದ್ದಾರೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಸಂಜೆ ಆಯಿತು. ಅಲ್ಲಿಂದ ಸ್ವಲ್ಪ ಶಾಪಿಂಗ್ ಕೂಡ ಹೋಗಿದ್ವಿ. ಸೊ ಅಲ್ಲೇನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಕೊನೆಗೆ ಇಲ್ಲಿ ಬಂದು ಏನಾದರೂ ತಿನ್ನೋದಕ್ಕೆ ಮಾಡೋಣ ಅಂದ್ಬಿಟ್ಟು ಮೇಘ ಸ್ಪೆಷಲಾಗಿ ವೆಜ್ ರೋಲ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಹಾಗೆ ಮೂವಿ ನೋಡಿಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ, ಈ ಕಡೆ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದಾಳೆ. ಸೊ ಸಖತ್ ಸುಸ್ತಾಗ್ಬಿಟ್ಟಿದ್ದೀವಿ. ಆದರೂ ಒಂಥರ ಏನಾದ್ರು ಸ್ಪೆಷಲ್ ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನ್ ವೆಜ್ ತಿನ್ನೋಕ್ಕಾಗಲ್ಲ, ಸೊ ವಾರ ಇರೋದ್ರಿಂದ ಸೊ ವೆಜ್ಜೇ ಮಾಡೋಣ ಅಂದ್ಬಿಟ್ಟು ವೆಜ್ ಮಾಡ್ತಾಯಿದ್ದೀವಿ. ನಮಗೆ ಎಲ್ಲರ ಜೊತೆ ಸೇರಿದ್ರೆ ಮೂವಿ ವಾಚ್ ಮಾಡೋದಂತೂ ಮಿಸ್ ಮಾಡೋದಿಲ್ಲ. ಮೇಘ ಯಾವುದಾದ್ರೂ ನೋಡಿದ್ರೆ ಇದು ನೋಡಿದೆ ಅಕ್ಕ ಚೆನ್ನಾಗಿದೆ, ಈ ವೆಬ್ ಸೀರೀಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾಳೆ. ನಾನು ನೋಡಿದ್ರೆ ಅವಳಿಗೆ ಹೇಳ್ತಾ ಇರ್ತೀನಿ. ಸೊ ಈ ರೀತಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಸೊ ಅವ್ರ ಮನೆಗೆ ಹೋದಾಗ ಇಬ್ಬರು ಒಟ್ಟಿಗೆ ನೋಡ್ತೀವಿ, ತುಂಬ ಎಂಜಾಯ್ ಮಾಡ್ತೀವಿ ನಾವು. ಮೂವಿ ವೆಬ್ ಸೀರೀಸ್ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಈಗ ಎಲ್ಲ ರೆಡಿಯಾಗಿದೆ. ಇವಾಗ ಸ್ವಲ್ಪ ಬೇಗ ಬೇಗ ಮಾಡೋಣ, ಮಕ್ಳುಗಳು ತುಂಬ ಹಸ್ಕೊಂಡಿದ್ದಾರೆ ಅಂದ್ಬಿಟ್ಟು ವೆಜ್ ರೋಲ್ ಮಾಡ್ತಾಯಿದ್ದೀವಿ. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು. ಅದ್ರ ಜೊತೆಗೆ ಚಿನ್ನ ನೋಡ್ಬೋದು, ಅವ್ರ ಚಿಕ್ಕಪ್ಪಂಗೆ ಆಯಿಲ್ ಮಸಾಜ್ ಮಾಡಿಕೊಡ್ತಾ ಇದ್ದಾಳೆ. ಸೊ ಈ ಥರ ಎಲ್ಲ ಮಾಡು ಅಂದರೆ ಅವಳಿಗೆ ರೆಡಿ ಮಾಡೋದು, ಸೀರೆ ಉಡ್ಸೋದು, ಜಡೆ ಹಾಕೋದು, ಮಸಾಜ್ ಮಾಡೋದು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಪಾಪ ಚೆನ್ನಾಗಿ ಮಾಡಿಕೊಡ್ತಾಳೆ ಕೇಳಿದ ತಕ್ಷಣ ಖುಷಿ ಖುಷಿಯಾಗಿ. ಅದು ತುಂಬ ತುಂಬ ಇಂಪಾರ್ಟೆಂಟು. ಬರುತ್ತೆ ಅನ್ನೋದಕ್ಕಿಂತ ಆ ಬರೋದನ್ನು ಕೇಳಿದಾಗ ಮಾಡಿಕೊಡ್ತಾರಲ್ವ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಕಡೆ ಬನ್ನಿ ನಾವು ವೆಜ್ ರೋಲ್ ರೆಡಿ ಮಾಡೋಣ. ಬಟ್ ವೀಡಿಯೋ ಲೆಂತಿ ಆಗಿರೋದ್ರಿಂದ ನಾನು recipe ಹಾಕ್ತಾಯಿಲ್ಲ, ಜಸ್ಟ್ ಹಾಗೆ ನಿಮಗೆ ಬ್ರೀಫಾಗಿ ತೋರಿಸ್ತೀನಿ. ಬಟ್ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ಸೊ ಇವಾಗ ಜಸ್ಟು ಹೇಗೆ ಮಾಡ್ತೀವಿ ಅಂತ ಬ್ರೀಫಾಗಿ ತೋರಿಸ್ತೀನಿ ನೋಡಿ. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಅದನ್ನ ಫ್ರೈ ಮಾಡಿ ಚಪಾತಿ ರೋಲ್ ಮಾಡ್ಕೊಂಡು ಅದಕ್ಕೆ ಹಾಕೋದಷ್ಟೇ. ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ಟೇಸ್ಟಿಯಾಗೈತೆ. ಇವತ್ತು ಬೆಳಗ್ಗೆಯಿಂದ ಫುಲ್ ಕಲರ್ಫುಲ್ಲು ಊಟನೇ ಅಂತಲೇ ಹೇಳ್ಬೋದು. ಈಚೆ ಕಡೆ ಸಿಗೋದನ್ನ ಈ ಥರ ಮನೇಲೇ ಮಾಡ್ಕೊಂಡು ತಿಂದರೆ ಹೆಲ್ತಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಜಾಸ್ತಿ ತಿನ್ಬೋದು, ಖರ್ಚು ಜಾಸ್ತಿ ಇರಲ್ಲ. ಸೊ ಆರಾಮಾಗಿ ತಿನ್ಬೋದು ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ರೀತಿ ಮನೇಲಿ ಮಾಡ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಬನ್ನಿ ಇವಾಗ ವೆಜ್ ರೋಲ್ ರೆಡಿ ಆಗ್ತಾಯಿದೆ. ನನಗಂತೂ ವೆಯ್ಟ್ ಮಾಡೋಕ್ಕಾಗ್ತಾನೇ ಇಲ್ಲ, ಎಷ್ಟೊತ್ತಿಗೆ ರೆಡಿ ಆಗುತ್ತೆ, ನಾನು ಎಷ್ಟೊತ್ತಿಗೆ ಟೇಸ್ಟ್ ಮಾಡ್ತೀನಿ ಅಂತ ಅನ್ನಿಸ್ತಾ ಇದೆ.
ಸಖತ್ತಾಗಿತ್ತು ಮಾತ್ರ. ಅದನ್ನು ನೋಡ್ತಾ ಇದ್ದೀರಾ ಅಲ್ವಾ, ಹಾಗೆಯೇ ಟೇಸ್ಟಿಯಾಗಿತ್ತು. ಮತ್ತು ಹೊಟ್ಟೆ ಬೇಗ ತುಂಬಿಡುತ್ತೆ. ಫುಲ್ ವೆಜಿಟೇಬಲ್ಸ್ ಹಾಕಿರೋದಲ್ವಾ, ಚಪಾತಿಯಿಂದ ಮಾಡಿರೋದು. ಒಂದಕ್ಕೇ ಅರ್ಧ ಫುಲ್ ತುಂಬೇ ಹೋಯ್ತು ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಹೆವಿಯಾಗಿರುತ್ತೆ. ಮಕ್ಳಿಗಂತೂ ಒಂದು ಹೆವಿ ಅಂತ ಹೇಳ್ಬೋದು. ಸೊ ನಾವು ಮ್ಯಾಕ್ಸಿಮಮ್ ಅಂದರೆ 2 ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಖಂಡಿತ ಮನೇಲಿ ಟ್ರೈ ಮಾಡಬೇಕು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹಾಕ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಇದನ್ನು ಮನೇಲಿ ಟ್ರೈ ಮಾಡ್ತೀನಿ. ಮಕ್ಳಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಕೊಡ್ಬೋದು, ಲಂಚ್ ಬಾಕ್ಸ್ಗೆ ಹಾಕ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಕೂಡ ತಿನ್ಬೋದು, ಇಲ್ಲಾಂದರೆ ನೀವು ಯಾವ್ದಾದ್ರು ಸಾಸ್ ಕೂಡ ಹಾಕ್ಕೊಂಡು ತಿನ್ಬೋದು. ಟೊಮೊಟೊ ಸಾಸು, ಕೆಚಪ್ಪು, ದೊಡ್ಡವರಾದರೆ ಚಿಲ್ಲಿ ಸಾಸು, ಈ ರೀತಿ ಏನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಅವರೇನೋ ರೆಡಿ ಮಾಡ್ತಾಯಿದ್ರು, ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತ. ನನಗೆ ವೆಯ್ಟ್ ಮಾಡೋಕ್ಕಾಗಿಲ್ಲ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ ಇರಿ ಅಂತೇಳ್ಬಿಟ್ಟು ಒಂದು ಆಲ್ರೆಡಿ ತಿಂತಾಯಿದ್ದೀನಿ. ಸಖತ್ತಾಗಿತ್ತು ಮಾತ್ರ, ಸಖತ್ ಇಷ್ಟ ಆಯಿತು. ಬೆಳಗ್ಗೆಯಿಂದ ಎಲ್ಲ ಸುತ್ತಾಡಿ, ಅದು ಮಕ್ಕಳು ಕರ್ಕೊಂಡೆಲ್ಲ ಸುತ್ತಾಡಿದ್ದೀವಿ. ತುಂಬ ಟಯರ್ಡ್ ಆಗಿದ್ವಿ, ಶಾಪಿಂಗ್ ಮಾಡಿ ಟಯರ್ಡ್ ಆಗಿದ್ದೀವಿ. ಸೊ ಇವಾಗ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಸೊ ಇನ್ನು ನಾವು ವೆಯ್ಟ್ ಮಾಡೋಕ್ಕಾಗಲ್ಲ, ಎಲ್ಲರೂ ಈಚೆ ಹೋಗಿ ಇವಾಗ ತಿಂತೀವಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.